ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಬಂದು ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಹೇಗೆ ಪ್ರೆಗ್ನೆಂಟ್ ವುಮೆನ್ ಎಲ್ಲಾ ಸಿಚುವೇಶನ್ ಅಲ್ಲೂ ಪಾಸಿಟಿವ್ ಆಗಿರ್ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ತುಂಬಾ ಜಾಸ್ತಿ ಅಳೋದಾದ್ರೂ ಆಗಿರ್ಬೋದು ಅಥವಾ ಸ್ಟ್ರೆಸ್ ತಗೊಳ್ಳೋದಾಗಿರ್ಬೋದು, ಮಗುವಿನ ಮೇಲೆ ಅಥವಾ ತಾಯಿಯ ಮೇಲೆ ಯಾವ್ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ಆಗಿ ವಿಡಿಯೋ. ಇದೇ ಮೊದಲು ನಾನು ವಿಡಿಯೋ ನೋಡ್ತಿರೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪ್ರೆಗ್ನೆನ್ಸಿ ಜರ್ನಿನ ನೋಡೋದಾದ್ರೆ, ಸೊ ಇದು ಸುಮಾರು ಇನ್ನೂರ ಎಂಬತ್ತು ದಿನ ಬರುತ್ತೆ, ಅಂದ್ರೆ ಟೂ ಏಯ್ಟಿ ಡೇಸ್ ಇರುತ್ತೆ, ಫೋರ್ಟಿ ವೀಕ್ಸ್ ಅಂತ ಕರಿತೀವಿ. ಸೊ ಈ ಫೋರ್ಟಿ ವೀಕ್ಸ್ ಅಲ್ಲಿ ನಾವು ಪ್ರೆಗ್ನೆಂಟ್ ವುಮೆನ್ ಅಂದ್ರೆ ಯಾರು ಪ್ರೆಗ್ನೆಂಟ್ ಆಗಿರ್ತಾರಲ್ಲ ಅವರು ಯಾವಾಗ್ಲೂ ಹ್ಯಾಪಿ ಆಗಿರಕ್ಕಾಗೋದಿಲ್ಲ, ಯಾವಾಗ್ಲೂ ಸ್ಯಾಡ್ ಆಗಿರೋದಕ್ಕಾಗೋದಿಲ್ಲ. ಸೊ ಕೆಲವೊಮ್ಮೆ ತುಂಬಾ ಖುಷಿ ಆಗಿರ್ತೀರಾ, ಕೆಲವೊಮ್ಮೆ ತುಂಬಾ ಬೇಜಾರಾಗಿರ್ತೀರಾ. ಸೊ ಈ ರೀತಿ ಇದ್ದಾಗ ಹೇಗೆ ಎಲ್ಲಾ ಸಿಚುವೇಶನ್ಸ್ ಅಲ್ಲೂ ಪಾಸಿಟಿವ್ ಆಗಿ ಇರ್ಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಜೊತೆಗೆ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಬರುವ ಎಲ್ಲಾ ಸಿಚುವೇಶನ್ಸ್ ನ ನಾನು ನಾಲ್ಕು ರೀತಿಯಾಗಿ ಕ್ಲಾಸಿಫೈ ಮಾಡ್ಕೊಂಡಿದ್ದೀನಿ. ಸೊ ಒಂದೊಂದಾಗಿ ನೋಡೋಣ ಬನ್ನಿ. ಸೊ ಇದಕ್ಕಿಂತ ಮುಂಚೆ ಯಾವಾಗ್ಲೂ ನಮ್ಮ ಲೈಫ್ ಜೊತೆಗೆ ಬೇರೆ ಜೊತೆಗೆ ಕಂಪೇರ್ ಮಾಡ್ಕೊಳಕ್ ಹೋಗ್ಬಾರ್ದು. ಸೊ ಕಂಪೇರ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಯಾರು ಯಾರು ಯಾರ ಜೊತೆಗೂನು ಕಂಪೇರ್ ಮಾಡ್ಕೊಳಕ್ ಹೋಗ್ಬಾರ್ದು, ಯಾಕೆಂದ್ರೆ ಐದು ಬೆರಳು ಸಮ ಇರೋದಿಲ್ಲ. ಸೊ ಅದು ತರನೇ ಇಂಡಿವಿಜುವಲ್ ಯಾ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ. ಸೊ ನಾವ್ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು. ಸೊ ನಮ್ಮ ಮನೆಯವ್ರ ಆತರ ಇಲ್ಲ, ನಿಮ್ ಮನೆಯವ್ರ ಆತರ ಇಲ್ಲ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಜಗಳ ಆಡೋದ್ರಿಂದ ನಮ್ ರಿಲೇಶನ್ಶಿಪ್ ಹಾಳಾಗುತ್ತೆ, ಮತ್ತೆ ನಿಮ್ ಹೆಲ್ತ್ ಕೂಡ ಹಾಳಾಗುತ್ತೆ, ಮತ್ತೆ ಮಗುವಿನ ಹೆಲ್ತ್ ಕೂಡ ಹಾಳಾಗುತ್ತೆ. ನಮ್ ಲೈಫ್ ಯಾವ ತರ ನಮಗ್ ಸಿಕ್ಕಿರುತ್ತಲ್ಲ ಅದನ್ನ ನಾವು ಎಷ್ಟು ಸಾಧ್ಯನೋ ಅಷ್ಟು ಸ್ಯಾಟಿಸ್ಫೈ ಮಾಡ್ಕೊಂಡು ಖುಷಿಯಾಗಿರೋದನ್ನ ಕಲಿಬೇಕು. ಕಂಪೇರ್ ಮಾಡೋದ್ರಿಂದ ಸೊ ಎಲ್ಲಾ ಸರಿ ಹೋಗುತ್ತೆ ಅಂತ ನೀವ್ ಅನ್ಕೊಂತೀರಾ, ಮತ್ತೆ ಚೇಂಜ್ ಆಗ್ತಾರೆ ಅಂತ ಅನ್ಕೊಂತೀರಾ. ಬಟ್ ಸೊ ಅದ್ರ ಬದ್ಲಾಗಿ ಏನಾಗುತ್ತೆ, ಅದು ವರ್ಸ್ಟ್ ಆಗ್ತಾ ಹೋಗುತ್ತೆ, ಸಿಚುವೇಶನ್ ವರ್ಸ್ಟ್ ಆಗ್ಬಿಟ್ಟು ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಅದನ್ನ ನೀವ್ ಯೋಚನೆ ಮಾಡ್ಬೇಕು. ಆ ನೀವೀಗ ಪ್ರೆಗ್ನೆಂಟ್ ಆಗಿದ್ದೀರಾ ಅಂದ್ರೆ ಮಗುವಿನ ಜೊತೆ ಹೆಚ್ಚು ಸಮಯ ಯಾರ್ ಕಳೀತಾರೆ? ಸೊ ಇಪ್ಪತ್ನಾಲ್ಕು ಗಂಟೆ ಮಗುವಿನ ಜೊತೆ ನೀವ್ ಇರ್ತೀರಾ ಅಥವಾ ಬೇರೆ ಯಾರು ಇರೋದಿಲ್ಲ. ಇದ್ರಿಂದ ನೀವ್ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಮಗುವಿನ ರೆಸ್ಪಾನ್ಸಿಬಿಲಿಟಿ ನಿಮಗಿರುತ್ತೆ. ಯಾಕೆ ಅಂದ್ರೆ ನೀವ್ ಅವ್ರ ಜೊತೆಗಿರ್ತೀರಾ, ಅಥವಾ ಮಗುವಿನ ತಂದೆ ಇರೋಲ್ಲ, ಅಪ್ಪ ಅಮ್ಮ ಇರೋದಿಲ್ಲ, ಅತ್ತೆ ಮಾವ ಇರೋದಿಲ್ಲ, ಅಕ್ಕ ತಂಗಿರು ಇರಲ್ಲ, ಅಣ್ಣ ಮಗು ಯಾರು ಇರೋದಿಲ್ಲ. ಸೊ ಅದನ್ನ ನೀವ್ ಯೋಚನೆ ಮಾಡ್ಕೋಬೇಕು. ನಿಮ್ಮ ಮಗುವಿನ ಜವಾಬ್ದಾರಿ ನಿಮ್ ಮೇಲಿರುತ್ತೆ ಜಾಸ್ತಿ. ನಿಮ್ಮ ಒಂದು ಫೋಕಸ್ ಅನ್ನೋದು ಹೇಗಿರ್ಬೇಕು ಅಂದ್ರೆ, ನಾನ್ ಹೆಲ್ದಿ ಆಗಿರ್ಬೇಕು, ನನ್ ಮಗು ಅಂದ್ರೆ ನನಗೆ ಹುಟ್ಟೋ ಮಗು ಹೆಲ್ದಿ ಆಗಿರ್ಬೇಕು, ಸೊ ಅದು ಒಳ್ಳೆ ಸಿಟಿ ಸಿಟಿಸನ್ ಆಗ್ಬೇಕು, ಒಳ್ಳೆ ಪ್ರಜೆ ಆಗ್ಬೇಕು, ಆ ರೀತಿ ನಾನ್ ಬೆಳೆಸ್ಬೇಕು ಅನ್ನೋದು ನಮ್ಮ ಮೈಂಡ್ ಅಲ್ಲಿ ಬರ್ಬೇಕು. ಇದು ನಿಮ್ಮ ಮೈಂಡ್ ಅಲ್ಲಿ ಯಾವಾಗ್ಲೂ ಇರ್ಬೇಕು. ಸೊ ಈಗ ನಾಲ್ಕು ಸಿಚುವೇಶನ್ಸ್ ಏನೇನು ಅಂತ ಅಂದ್ಬಿಟ್ಟು ನೋಡೋಣ. ಮೊದಲನೇದು ಫ್ಯಾಮಿಲಿ ಪ್ರಾಬ್ಲಮ್ಸ್. ಸೊ ಯಾವ ತರ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಅಥವಾ ಪೇರೆಂಟ್ಸ್ ಜೊತೆಗಾಗಿರ್ಬೋದು, ಅತ್ತೆ ಮಾವನ್ ಜೊತೆಗಿರ್ಬೋದು, ಅಥವಾ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಯಾರೇ ಆಗ್ಲಿ ನಿಮ್ಮ ನಿಮ್ಗೆ ನೆಗೆಟಿವ್ ಆಗಿ ಕಮೆಂಟ್ ಪಾಸ್ ಮಾಡಿರ್ತಾರೆ. ಸೊ ಅದನ್ನ ನೀವೇನ್ ಮಾಡ್ಬೋದು ಅಂತ ಅಂದ್ರೆ, ನಿಮ್ ಮನ್ಸಿಗಾಗಿ ಮನ್ಸಿಗೆ ನೋವಾಗಂಗೆ ಅಥವಾ ನೆಗೆಟಿವ್ ಆಗಿ ಕಮೆಂಟ್ ಮಾಡಿರ್ತಾರೆ. ಸೊ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ಅದು ಅವ್ರ ಅರ್ಥ ಮಾಡ್ಕೊಳ್ಳೋ ಅಂತಾರಾದ್ರೆ ಅವ್ರನ್ನ ಕೂರಿಸ್ಕೊಂಡು ನಿಧಾನವಾಗಿ ನೀವ್ ಹೇಳಿ. ಸೊ ಈ ತರ ಮಾತಾಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ, ಬೇಜಾರಾಗತ್ತೆ, ಈ ತರ ರಿಪೀಟ್ ಮಾಡಬೇಡಿ ಅಂತಂದು ನೀವು ಅವ್ರನ್ನ ಕೂರಿಸ್ಕೊಂಡು ಹೇಳ್ಬೋದು, ಡಿಸ್ಕಸ್ ಮಾಡ್ಬೋದು. ಇಲ್ಲ ಅವ್ರ ನೇಚರೇ ಆಗಿದೆ, ಅವರು ಎಷ್ಟ್ ಸತಿ ಹೇಳಿದ್ರು ಅದೇ ರೀತಿ ರಿಪೀಟ್ ಮಾಡ್ತಾರೆ ಅಂತ ನಿಮಗ್ ಗೊತ್ತಿದ್ರೆ, ಸೊ ಆ ಸಿಚುವೇಶನ್ ಅಲ್ಲಿ ನೀವು ಜಸ್ಟ್ ಒಂದ್ ಸ್ಮೈಲ್ ಮಾಡ್ಬಿಟ್ಟು ಎದ್ದು ಹೊರಟೋಗ್ಬಿಡಿ. ಸೊ ಹೊರಟೋಗ್ ನೀವ್ ಏನ್ ಮಾಡ್ಬೋದು ಅಂದ್ರೆ, ನಿಮ್ಗೆ ಯಾರು ಕ್ಲೋಸ್ ಇರ್ತಾರಲ್ಲ ಅವ್ರ ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ಳಿ. ಸೊ ಅವ್ರ ಆನ್ಸರ್ ನಿಮ್ಗೆ ಪಾಸಿಟಿವ್ ಆಗಿ ಮನ್ಸಿಗೆ ತಾಕತ್ತೆ. ಸೊ ಲೈಕ್ ನೀವ್ ಅವ್ರಿಗೇನಾದ್ರು ನನ್ ಮನ್ಸಿಗೆ ಈ ತರ ಹರ್ಟ್ ಆಯ್ತು ಅಂತ ಅಂದ್ರೆ, ಅವ್ರು ಜಸ್ಟ್ ಏನು ಆಗೋದಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತಂದು ಧೈರ್ಯ ತುಂಬೋರ್ ಇರ್ಬೇಕು. ಸೊ ಅಂತವ್ರ ಹತ್ರ ಹೋಗಿ ನಿಮ್ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ಳಿ. ಸೊ ಈಗ ನಿಮ್ ಹಸ್ಬೆಂಡ್ ಆಗಿರ್ಬೋದು, ನಿಮ್ ತಾಯಿ ಆಗಿರ್ಬೋದು, ಅಥವಾ ನಿಮ್ ಫ್ರೆಂಡ್ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಯಾರ ಹತ್ರ ನಿಮ್ಮ ಮನ್ಸು ಮಾತಾಡಿದ್ರೆ ಮನ್ಸು ಕೂಲ್ ಆಗುತ್ತೋ ಅಥವಾ ಸಮಾಧಾನ ಅನ್ಸುತ್ತಲ್ಲ, ಅವ್ರ ಹತ್ರ ಹೋಗಿ ಶೇರ್ ಮಾಡ್ಕೊಳ್ಳಿ. ಸೊ ಇದ್ರಿಂದ ನಿಮ್ಮ ನಿಮ್ಗೆ ಏನಾಗತ್ತೆ ಅಂದ್ರೆ ನಿಮ್ ಮನ್ಸ್ ಹಗ್ರ ಆಗತ್ತೆ. ಸೊ ಅಂತವ್ರು ಯಾರು ನಮ್ಗಿಲ್ಲ, ನನ್ಗೆ ಫ್ರೆಂಡ್ಸ್ ಹತ್ರ ಇಲ್ಲ, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರು ನಮ್ಗೆ ಈ ತರ ಹತ್ರ ಇಲ್ಲ, ಸಮಾಧಾನ ಆಗಲ್ಲ ಅನ್ನೋದಿದ್ರೆ ಹೋಗಿ ದೇವ್ರ ಹತ್ರ ಅಥವಾ ಯಾವ್ದೋ ಒಂದು ಐಡಲ್ ಹತ್ರ ಹೋಗ್ಬಿಟ್ಟು ಹೇಳ್ಬಿಡಿ. ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ, ಬ್ಯಾಕ್ ಕೌಂಟಿಂಗ್ ಮಾಡ್ಕೊಂತಾರೆ. ಅಂದ್ರೆ ಹತ್ತರಿಂದ ಒಂದ್ರ ತನ ಕೌಂಟ್ ಮಾಡ್ಕೊಂತ ಬರ್ತಾರೆ. ಆ ರೀತಿ ಮಾಡಿದಾಗ್ಲೂನು ನಿಮ್ಮ ಒಂದು ಕೋಪ ಅನ್ನೋದು ಕಂಟ್ರೋಲಿಗೆ ಬರುತ್ತೆ. ಸೊ ಆ ರೀತಿ ಕೂಡ ನೀವು ಟ್ರೈ ಮಾಡ್ಬೋದು. ಅಥವಾ ಫಿಲಮ್ಸ್ ನೋಡೋ ಇಂಟ್ರೆಸ್ಟ್ ಇದ್ರೆ ಸ್ವಲ್ಪ ಕಾಮಿಡಿ ಫಿಲಮ್ಸ್ ನ ನೋಡಿ, but horror and thriller movies ನ ಬಿಟ್ಟು ಸೊ ಬೇರೆ ಯಾವ್ದಾದ್ರು ಮೂವೀಸ್ ನೋಡಿ. ಅಂದ್ರೆ ಮನ್ಸು ಹಗುರ ಆಗೋ ಅಂತ ಟಿವಿ ಶೋಸ್ ನ ನೋಡಿ. ಸೊ ಅಥವಾ ಸ್ಪೋರ್ಟ್ಸ್ ಏನಾದ್ರು ಇಷ್ಟ ಇದ್ರೆ ಸೊ ಆ ಪರ್ಟಿಕ್ಯುಲರ್ ಸ್ಪೋರ್ಟ್ಸ್ ನ ನೋಡಿ. ಆ ಸೊ ನಿಮ್ಗೆ ಯಾವ ಸ್ಪೋರ್ಟ್ಸ್ ಇಷ್ಟನೋ ಆ ಸ್ಪೋರ್ಟ್ಸ್ ನ ನೋಡಿ. ಆ ರೀತಿ ಮಾಡೋದ್ರಿಂದ ಆಗಿರ್ಬೋದು. ಅಥವಾ ಕುಕ್ಕಿಂಗ್ ಅನ್ನೋದು ತುಂಬಾ ಇಂಟ್ರೆಸ್ಟ್ ಇರುತ್ತೆ ಒಬ್ಬೊಬ್ರಿಗೆ. ಸೊ ಒಬ್ಬೊಬ್ರಿಗೆ ಅದನ್ನ ಅಡ್ಗೆ ಮಾಡೋದ್ರಿಂದನೂ ಒಂದ್ ಸ್ವಲ್ಪ ಕೋಪ ಮತ್ತೆ ಬೇಜಾರು ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದು ಅವರು ಕುಕ್ಕಿಂಗ್ ಮಾಡ್ ಮಾಡಿ, ಅಥವಾ ಬುಕ್ಸ್ ಓದೋದಿರ್ಬೋದು, ಅಥವಾ ಕ್ರಾಫ್ಟ್ ಮಾಡೋದಿರ್ಬೋದು, ಈ ತರ ಏನು ನಿಮ್ ಹವ್ಯಾಸ ಇರುತ್ತಲ್ಲ, ಸೊ ಅವರೆಲ್ಲ ಆ ತರ ನಮ್ಮನ್ನ ನಾವು ಎಂಗೇಜ್ ಮಾಡ್ಕೊಂಡು ಸೊ ನಾವು ಆರಾಮಾಗಿ ಅದರಿಂದ ಆಚೆ ಬರೋದಕ್ಕೆ ನೋಡ್ಕೊಳ್ಳೋದು ಒಳ್ಳೇದಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಕೋಪ ಅಥವಾ ಸ್ಟ್ರೆಸ್ ಆದಷ್ಟು ಕಡಿಮೆ ಆಗುತ್ತೆ. ಸೊ ಆ ತರ ಮಾಡೋದು ಒಳ್ಳೇದು. ಅದ್ರ ಬದಲು ನಾವೇನಾದ್ರೂ ಕೂಗೋದು, ಜಗಳ ಮಾಡೋದು ಮಾಡಿದ್ರೆ ಸಿಚುವೇಶನ್ ಏನ್ ಚೇಂಜ್ ಆಗೋದಿಲ್ಲ, ಅದರಿಂದ ನಮ್ಗೆ ಲಾಸ್ ಆಗುತ್ತೆ. ಸೊ ಅದರಿಂದ ನಮ್ಗೆ ತೊಂದರೆ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ಮಗುವಿಗೂ ಕೂಡ ತೊಂದರೆ ಆಗುತ್ತೆ ಅನ್ನೋದನ್ನ ನೀವು ಮರಿಬೇಡಿ. ಸೊ ಆದಷ್ಟು ನೀವು ಕೂಗಾಡೋದು, ಜಗಳ ಮಾಡೋದನ್ನ ಸ್ಟಾಪ್ ಮಾಡಿ. ಇದ್ರಲ್ಲಿ ಯಾವ್ದಾದ್ರು ಒಂದು ಅಡಾಪ್ಟ್ ಮಾಡ್ಕೊಳ್ಳಿ. ಅಥವಾ ಇಂಡೋರ್ ಗೇಮ್ಸ್ ಯಾವ್ದಾದ್ರು ಇಷ್ಟ ಇದ್ರೆ, ಲೈಕ್ ಚೆಸ್ಸು, ಕೇರಮು ಈ ತರ ಆಟ ಆಡ್ಬೋದು ನೀವು. ನೆಕ್ಸ್ಟ್ ಸೆಕೆಂಡ್ ಸಿಚುವೇಶನ್ ನೋಡೋದಕ್ ಬಂದ್ರೆ, ಸೊ ನಿಮ್ಮ ಒಂದು ರಿಪೋರ್ಟ್ ಅಲ್ಲಿ ಏನಾದ್ರೂ ಒಂದು ಮೈನ್ಯೂಟ್ ಕಾಂಪ್ಲಿಕೇಶನ್ ಬರೋ ಅಂತದ್ದು. ಸೊ ಅಂದ್ರೆ ನಿಮ್ ಪ್ರೆಗ್ನೆನ್ಸಿ ಅನ್ನೋದು ಸ್ಮೂತ್ ಆಗಿ ನಡೀತಾ ಇರುತ್ತೆ, ಬಟ್ ನಿಮ್ ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿ ಅಥವಾ ಬ್ಲಡ್ ರಿಪೋರ್ಟ್ ಆಗಿರ್ಬೋದು, ಅಥವಾ ನಿಮ್ದು ಸ್ವಲ್ಪ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತ ಹೇಳ್ಬೋದು, ಅಥವಾ ವೆಯ್ಟ್ ಕಡಿಮೆ ಆಗ್ತಿದೆ ಅಂತ ಹೇಳಿರ್ಬೋದು ಡಾಕ್ಟರ್ಸ್, ಅದಾದ್ರೂ ಆಗಿರ್ಬೋದು, ಅಥವಾ ಮಗುವಿಗೆ ಏನಾದ್ರೂ ಸಣ್ಣ ಪುಟ್ಟ ಕಾಂಪ್ಲಿಕೇಶನ್ಸ್ ಏನಾದ್ರೂ ಆಗಿದೆ ಅಂತಂದ್ರೆ ಡಾಕ್ಟರ್ ಹೇಳಿದ್ರೆ ತುಂಬಾ ಜಾಸ್ತಿ ಹೆದರ್ಕೊ ಹೋಗ್ಬೇಡಿ. Because doctor ಹೇಳಿದ್ರೆ ಸರಿ ಹೋಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ರೆ ಅದು ಸರಿ ಹೋಗುತ್ತೆ. ಆ ತರ ಟೈಮಲ್ಲಿ ನೀವು ಆದಷ್ಟು ಕರೆಕ್ಟ್ ಟೈಮಿಗೆ ಊಟ ಮಾಡಿ, ಅದ್ರ ಬದ್ಲಿ ಚಿಂತೆ ಮಾಡ್ಕೊಂಡ್ಬಿಟ್ಟು ನೀವು ಊಟ ನೆಗ್ಲೆಕ್ಟ್ ಮಾಡೋದು ಬೇಕು. ಅದ್ರ ಬದ್ ಅದನ್ನ ಜಾಸ್ತಿ ಯೋಚನೆ ಮಾಡ್ಕೊಂಡು ಊಟನ ನೆಗ್ಲೆಕ್ಟ್ ಮಾಡಂಗಿಲ್ಲ. ಸ್ವಲ್ಪ ನೀವು ಸ್ಟ್ರಾಂಗ್ ಆಗಿರ್ಬೇಕು, ನೀವು ಮಗು ಹೆಲ್ದಿ ಆಗಿರುತ್ತೆ ಅಂತಂದು ಸ್ಟ್ರಾಂಗ್ ಆಗಿರ್ಬೇಕು ನೀವು. ಅಂಡ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೆಕ್ಸ್ಟ್ ಖುಷಿ ಖುಷಿಯಾಗಿರಿ. ಕಾಂಪ್ಲಿಕೇಶನ್ಸ್ ಇದ್ರೆ ಸಾಲ್ವ್ ಆಗೇ ಆಗುತ್ತೆ. ಥರ್ಡ್ ಸಿಚುವೇಶನ್ ಬಂದ್ಬಿಟ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಅನಾವಶ್ಯಕವಾಗಿ ಯೋಚನೆ ಮಾಡೋದು. ಲೈಕ್ ಒಂದು ಲಾಂಗ್ ಎಗೋ ಯಾವ್ದೋ ಒಂದು ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಇಂದ ನಿಮ್ಗೆ ತುಂಬಾ ಬೇಜಾರಾಗಿರುತ್ತೆ, ಬಟ್ ಆ ಇನ್ಸಿಡೆಂಟ್ ನ ಈ ಪ್ರೆಗ್ನೆನ್ಸಿ ಯೋಚನೆ ಮಾಡ್ಬಿಟ್ಟು ನೆನ್ಸ್ ನೆನ್ಸ್ಕೊಂಡು ಅಳೋದು. ಸೊ ಆದಷ್ಟು ಈ ತರದ್ದೆಲ್ಲ ಅವಾಯ್ಡ್ ಮಾಡಿ. ಅಂಡ್ ನಾಲ್ಕನೇದು, ಜಾಸ್ತಿ ರಿಸರ್ಚ್ ಮಾಡೋ ಅಂತ ಮೆಂಟಾಲಿಟಿ ಇರುತ್ತೆ. ಸೊ ಇದು ಒಂದ್ ರೀತಿ ಸ್ಟ್ರೆಸ್ ಅನ್ನೋದು ಕೊಡುತ್ತೆ. ಲೈಕ್ ನನ್ಗೆ ಹೆಣ್ಮಗು ಹುಟ್ಟಿದ್ರೆ ನಂಗೆ ಯಾವ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಗಂಡ್ ಮಗು ಇದ್ರೆ ಯಾವ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಅನ್ನೋದು. ಮತ್ತೆ ಯಾರೊಬ್ರು ವಿಡಿಯೋ ಮಾಡಿರ್ತಾರೆ ಅನ್ಕೊಳ್ಳಿ, ಅವ್ರು ಹಿಂಗ್ ಹೇಳಿರ್ತಾರೆ, ನನ್ಗೂ ಪರ್ಟಿಕ್ಯುಲರ್ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನ ನಾನ್ ಶೇರ್ ಮಾಡ್ಕೊಂಡಿರ್ತೀನಿ ಅಂತಾನು ಅವ್ರು ಹೇಳಿರ್ತಾರೆ. ಬಟ್ ಅವ್ರನ್ನ ಒಂದು ಸಿಂಪ್ಟಮ್ ನನ್ಗಿಲ್ಲ ಅಂತ ಅಂದ್ಬಿಟ್ಟು ಓ ನನ್ಗೊಂದು ಹೆಣ್ ಹೆಣ್ಮಗು ಆಗ್ಬಿಡುತ್ತೆ ಅಥವಾ ನನ್ಗೆ ಗಂಡ್ ಮಗು ಆಗಿರುತ್ತೆ ಅಂತ ನಾವು ಸ್ಟ್ರೆಸ್ ಮಾಡ್ಕೊಂತ ಹೋಗ್ತೀವಿ. ಸೊ ಆ ಪ್ರತಿ ಒಂದು ಪ್ರೆಗ್ನೆಂಟ್ ವುಮೆನ್ ನ ಪ್ರೆಗ್ನೆನ್ಸಿ ಜರ್ನಿ ತುಂಬಾ ಡಿಫ್ರೆನ್ಸ್ ಆಗಿರ ಸೊ ಅದು ಕೆಲವೊಂದು ಸಿಂಪ್ಟಮ್ಸ್ ಇಂದ ಗರ್ಲ್ ಬೇಬಿ ಆಗಿರುತ್ತೆ, ಬಾಯ್ ಬೇಬಿ ಆಗಿರುತ್ತೆ ಅಂತ ನಾವು ಐಡೆಂಟಿಫೈ ಮಾಡಕ್ ಸಾಧ್ಯನೇ ಇಲ್ಲ. ಸೊ ಇದು ಎಲ್ಲೂ ಮೆಡಿಕಲಿ ಕೂಡ ಪ್ರೂವ್ ಆಗಿಲ್ಲ. ಮತ್ತೆ ಹಾರ್ಟ್ ಬೀಟ್ ಇಂದ ಜೆಂಡರ್ ನ ಪ್ರೂವ್ ಮಾಡೋದು ಆಗಿರ್ಬೋದು. ಸೊ ಇದ್ಯಾವ್ದು ಮೆಡಿಕಲಿ ಪ್ರೂವ್ ಆಗಿಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಗಮನ ಕೊಡೋದೆಲ್ಲ ಹೋಗ್ಬೇಡಿ. ಜಸ್ಟ್ ಅವ್ರ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನ ಜಸ್ಟ್ ಶೇರ್ ಮಾಡ್ಕೊಂಡಿರ್ತಾರೆ. ಸೊ ಎಷ್ಟೊಂದ್ ಜನ ಹೆಂಗಿರ್ತಾರೆ ಅಂದ್ರೆ ಒಂದ್ ಮಗು ಆದ್ರೆ ಸಾಕಪ್ಪ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅದ್ರಲ್ಲಿ ನೀವು ಪ್ರೆಗ್ನೆಂಟ್ ಆಗಿರ್ತಾರ, ನೀವ್ ಒಂಥರ ಲಕ್ಕಿ ಫೀಲ್ ಆಗ್ಬೇಕು. ಅದನ್ ಬಿಟ್ಟು ಆ ತರ ಸಿಚುವೇಶನ್ ಅಲ್ಲಿ ನಂಗೆ ಹೆಣ್ ಬೇಕು ಗಂಡ್ ಬೇಕು ಅಂತ ಅಂದ್ಬಿಟ್ಟು ಥಿಂಕ್ ಮಾಡಕ್ ಹೋಗ್ಬಾರ್ದು. ಮಗು ಹೆಲ್ದಿ ಆಗಿರ್ಬೇಕು ಅಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ಬೇಕಷ್ಟೇ. ನೆಕ್ಸ್ಟ್ ಬಂದ್ಬಿಟ್ಟು ನಾರ್ಮಲ್ ಡೆಲಿವರಿ ಆಗುತ್ತಾ ಅಥವಾ ಸಿ ಸೆಕ್ಷನ್ ಆಗುತ್ತೋ ಅನ್ನೋ ಟೆನ್ಷನ್. ಸೊ ಇದೊಂದು ದೊಡ್ಡ ಟೆನ್ಷನ್ ಅನ್ಕೋಬಿಡು ಅನ್ಕೋಬಹುದು ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ. ಸೊ ಈ ಟೆನ್ಷನ್ ಅನ್ನೋದು ತುಂಬಾ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್ ಇಂದನು. ಏನೇ ಆದ್ರೂ ಪರವಾಗಿಲ್ಲ, ನಾರ್ಮಲ್ ಆದ್ರೂ ಓಕೆ, ಸಿ ಸೆಕ್ಷನ್ ಆದ್ರೂ ಓಕೆ, ಬಟ್ ನೀವ್ ಹೆಲ್ದಿ ಆಗಿರ್ಬೇಕು, ಮಗು ಹೆಲ್ದಿ ಆಗಿರ್ಬೇಕು, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ನೀವು ಹೆಚ್ಚು ಗಮನ ಕೊಡ್ಬೇಕಾಗಿರುತ್ತೆ. ಸೊ ಇದಿಷ್ಟು ಎಲ್ಲಾ ರೀತಿಯ ಸಿಚುವೇಶನ್ಸ್ ಎಲ್ಲಾ ಪ್ರೆಗ್ನೆಂಟ್ ವುಮೆನ್ಸ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಸೊ ಎಲ್ಲಾ ರೀತಿಯ ಸಿಚುವೇಶನ್ಸ್ ಹೇಗೆ ಹೇಗೆ ಪ್ರೆಗ್ನೆಂಟ್ ವುಮೆನ್ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಅಂತ ನಾನು ಕವರ್ ಮಾಡಕ್ಕೆ ಟ್ರೈ ಮಾಡಿದೀನಿ ಅಂಡ್ ಕವರ್ ಮಾಡಿದೀನಿ ಅಂತಾನು ಅನ್ಕೊಂಡಿದೀನಿ.
ಜಾಸ್ತಿ ಅಳೋದ್ರಿಂದ, ಜಾಸ್ತಿ ಸ್ಟ್ರೆಸ್ ತಗೊಳ್ಳೋದ್ರಿಂದ ಮಗುವಿಗೆ ಏನೇನ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ನೋಡೋಣ ಬನ್ನಿ. ನೀವು ಜಾಸ್ತಿ ಅಳೋದ್ರಿಂದ, ಜಾಸ್ತಿ ಸ್ಟ್ರೆಸ್ ತಗೊಳ್ಳೋದ್ರಿಂದ ಒಬ್ಬ ಪ್ರೆಗ್ನೆಂಟ್ ವುಮೆನ್ ಅಂದ್ರೆ ನಿಮ್ಮ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ ಅನ್ನೋದು ಉತ್ಪತ್ತಿ ಆಗೋಕೆ ಶುರು ಆಗುತ್ತೆ. ಆ ಸ್ಟ್ರೆಸ್ ಹಾರ್ಮೋನ್ ಏನ್ ಮಾಡುತ್ತೆ ಅಂದ್ರೆ, ನಿಮ್ಮ ಒಂದು ಪ್ಲಾಸೆಂಟಾ ಅಂತ ಕರಿತೀವಲ್ಲ, ಆ ಪ್ಲಾಸೆಂಟಾ ಥ್ರೂ ಮಗುವಿಗೆ ತಲುಪುತ್ತೆ. ಸೊ ಮಗುವಿಗೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅಂದ್ರೆ, ಹುಟ್ಟುವಾಗ ಮಗು ನಾರ್ಮಲ್ ಆಗಿರುತ್ತೆ, ಬಟ್ ಬೆಳೀತಾ ಬೆಳೀತಾ ಮಗು, ನೀವು ನಿಮ್ಮ ಪ್ರೆಗ್ನೆನ್ಸಿ ಥ್ರೂ ಔಟ್ ಪ್ರೆಗ್ನೆನ್ಸಿ ನೀವು ತುಂಬಾ ಜಾಸ್ತಿ ಜಾಸ್ತಿ ಸ್ಟ್ರೆಸ್ ತಗೊಂಡಿದ್ರೆ ಅಥವಾ ಅಳ್ತಾ ಇದ್ರೆ, ಟೆನ್ಷನ್ ತಗೊಂತಿದ್ರೆ ನಿಮ್ಮ ಹುಟ್ಟೋಂತ ಮಗು ಕೂಡ ದೊಡ್ಡದಾಗ್ತಾ ದೊಡ್ಡದಾಗ್ತಾ, ಸೊ ಸಣ್ಣ ಪುಟ್ಟದಕ್ಕೂ ಆ ಮಗು ಟೆನ್ಷನ್ ತಗೊಳ್ತಿರುತ್ತೆ, ತುಂಬಾ ಜಾಸ್ತಿ ಸ್ಟ್ರೆಸ್ ತಗೊಳ್ತಾ ಇರುತ್ತೆ, ತುಂಬಾ ಜಾಸ್ತಿ ಅಳ್ತಾ ಇರುತ್ತೆ. ಇದೆಲ್ಲ ನೀವು ನೋಡಕ್ ನೋಡ್ತೀರಾ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಹ್ಯಾಪಿ ಆಗಿರ್ಬೇಕು. ನೀವು ಹ್ಯಾಪಿ ಆಗಿರೋದಕ್ಕಾಗಲ್ಲ, ಖುಷಿಯಾಗಿರಕ್ಕಾಗಲ್ಲ ಅಂತ ಅಂದ್ರೆ ಆ ನೀವು ಪೀಸ್ಫುಲ್ ಆಗಿರಕ್ಕಾದ್ರೂ ಟ್ರೈ ಮಾಡಿ. ಆ ನೆಕ್ಸ್ಟ್ ಏನೇನ್ ಆಗ್ಬೋದು ಅಂದ್ರೆ, ತುಂಬಾ ಜಾಸ್ತಿ ಕಂಟಿನ್ಯೂಸ್ ಆಗಿ ನೀವು ದುಃಖ ಆಗಿದೆ, ಅಳು ಅತ್ರೆ ಮಾತ್ರ ನನ್ಗೆ ಸಮಾಧಾನ ಆಗೋದು ಅಂತಂದ್ರೆ ಸ್ವಲ್ಪ ಹತ್ಬಿಡಿ. ಬಟ್ ತುಂಬಾ ಜಾಸ್ತಿ ನೀವು ಅಳೋದ್ರಿಂದ ಪ್ರೀ ಟರ್ಮ್ ಲೇಬರ್ ಆಗೋಕ್ ಚಾನ್ಸಸ್ ಇರುತ್ತೆ. ಅಂದ್ರೆ ಸಮಯಕ್ಕಿಂತ ಮುಂಚೆನ ನಿಮ್ಗೆ ಮಗು ಹುಟ್ಬಿಡುತ್ತೆ. ತರ್ಟಿ ನೈನ್ ಫೋರ್ಟಿ ತನ ಮಗು ಹುಟ್ಟಿದ್ರೆ ಫುಲ್ ಟರ್ಮ್ ಅಂತೀವಿ, ಬಟ್ ಅದಕ್ಕಿಂತ ಮುಂಚೆನೆ ಹುಟ್ಟಿದ್ರೆ ಪ್ರೀ ಟರ್ಮ್ ಅಂತ ಹೇಳ್ತೀವಿ. ಸೆವೆನ್ ವೀಕ್ಸ್ ಗಿಂತ ಮುಂಚೆನೆ ಮಗು ಹುಟ್ಬಿಟ್ರೆ ಅದಕ್ಕೆ ಪ್ರೀ ಟರ್ಮ್ ಅಂತ ಹೇಳ್ತೀವಿ. ಸೊ ಈ ತರ ಕೇಸಸ್ ಆಗುತ್ತೆ. ಸುಮ್ ತುಂಬಾ ಜಾಸ್ತಿ ನೀವು ಸ್ಟ್ರೆಸ್ ಮಾಡ್ಕೊಂಡ್ರೆ, ಅತ್ರೆ ಪ್ರೀ ಟರ್ಮ್ ಲೇಬರ್ ಆಗುತ್ತೆ. ಬಟ್ ನೆಕ್ಸ್ಟ್ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ, ಹುಟ್ಟೋಂತ ಮಗು ಇರುತ್ತಲ್ಲ, ಅದು ಪ್ರಾಪರ್ ಆಗುವಂತ ವೆಯ್ಟ್ ಇರೋದಿಲ್ಲ, ಅಂದ್ರೆ ಲೋ ವೆಯ್ಟ್ ಬೇಬಿ ಹುಟ್ಟುತ್ತೆ. ಇನ್ನು ಪ್ರೆಗ್ನೆಂಟ್ ವುಮೆನ್ಗೆ ಏನ್ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತಂದ್ರೆ ಹೈ ಬಿ ಪಿ ಬರ್ಬೋದು, ಆ ಇಲ್ಲ ಅಂದ್ರೆ ಇನಿಷಿಯಲ್ ಸ್ಟೇಜ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ಅಂದ್ರೆ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಅಳೋದ್ರಿಂದ, ಟೆನ್ಷನ್ ತಗೊಳ್ಳೋದ್ರಿಂದ ಅಬೋರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದನ್ನ ಯಾರಾದ್ರು ದೊಡ್ಡವ್ರು ನೋಡ್ತಾ ಇದ್ರೆ, ಹಸ್ಬೆಂಡ್ ಆಗಿರ್ಬೋದು, ಆ ಯಾರಾದ್ರೂ ವುಮೆನ್ ಇರೋ ಅಂತ ಇದ್ರೆ, ಸೊ ಆದಷ್ಟು ಖುಷಿ ಖುಷಿಯಾಗಿರೋದಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಆಗ್ಲಿಲ್ಲ ನನ್ಗೆ ಅಂದ್ರೆ ಸ್ವಲ್ಪ ನೀವು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿ. ಸೊ ಈ ಒಂದು ಟೈಮ್ ಅಲ್ಲಿ ಪ್ರೆಗ್ನೆಂಟ್ ವುಮೆನ್ ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ, ಸಣ್ಣ ಪುಟ್ಟಕ್ಕೂನು ತುಂಬಾ ಗಾಢವಾಗಿ ಯೋಚನೆ ಮಾಡ್ತಾರೆ. Then ಅವರ ಒಂದು ದೇಹದಲ್ಲಿ ಈ ಒಂದು ಟೈಮ್ ಅಲ್ಲಿ ತುಂಬಾ ಹಾರ್ಮೋನಲ್ ಚೇಂಜಸ್ ನಡೀತಾ ಇರುತ್ತೆ. ಸೊ ಹಾಗಾಗಿ ನಾನು ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿ. ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಇನ್ ಕೇಸ್ ಏನಾದ್ರೂ ಕಾಂಪ್ಲಿಕೇಶನ್ಸ್ ಇದ್ರೆ, ಐದನೇ ತಿಂಗಳಲ್ಲಿ ಬ್ಲೀಡಿಂಗ್ ಆದ್ರೆ, ಅದರಿಂದ ಡಾಕ್ಟರ್ ಅವರು ಏನಾದ್ರೂ ಬೆಡ್ ರೆಸ್ಟ್ ಸಜೆಸ್ಟ್ ಮಾಡಿದ್ರೆ, ಸಣ್ಣ ಪುಟ್ಟ ಕಾಂಪ್ಲಿಕೇಶನ್ಸ್ ಏನಾದ್ರೂ ಲೇಟರ್ ಮಂತ್ಸ್ ಅಲ್ಲಿ ನೋಡಿದ್ರೆ, ಈ ರೀತಿ ಇದ್ದಾಗ ನನ್ಗೆ ಈ ನನ್ಗೆ ಈ ತರ ಆಗಿರ್ಲಿಲ್ಲ, ನಿನ್ಗೆ ಯಾಕೆ ಆಗ್ತಿದೆ ಅಂತ ಪ್ರಶ್ನೆ ಮಾಡೋದ್ ಬಿಟ್ಟು ನೀವು ಅವ್ರಿಗೆ ಧೈರ್ಯ ತುಂಬಿ. ಸೊ ಧೈರ್ಯ ತುಂಬುವಂತ ಮಾತಾಡಿ. ಸೊ ಆಗಿನ ಜನ್ರೇಷನ್ನೇ ಬೇರೆ ಇದೆ, ಈಗಿನ ಜನ್ರೇಷನ್ನೇ ಬೇರೆ ಇದೆ, ಆಗಿನ ಲೈಫ್ ಸ್ಟೈಲೇ ಬೇರೆ ಇದೆ, ಈಗಿನ ಲೈಫ್ ಸ್ಟೈಲೇ ಬೇರೆ ಇದೆ. ಸೊ ಅದನ್ನ ನೀವು ದೊಡ್ಡವರಾಗಿ ಅರ್ಥ ಮಾಡ್ಕೋಬೇಕು, ಅದರಿಂದ ಯಾರು ತಪ್ಪಾಗಿ ತಿಳ್ಕೊಬಾರ್ದು. ಸೊ ನೀವೇನೂ ಆಗೋದಿಲ್ಲ, ಏನೂ ಆಗೋದಿಲ್ಲ ನಿಮ್ಗೆ ಅಂತಂದು ಧೈರ್ಯ ತುಂಬಿ. ಈಗ ಪ್ರೆಗ್ನೆಂಟ್ ವುಮೆನ್ಸ್ಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಕರೆಕ್ಟ್ ಟೈಮಿಗೆ ಊಟ ಮಾಡಿ, ನೀವು ಖುಷಿಯಾಗಿದ್ರೆ ಮಗುನೂ ಖುಷಿಯಾಗಿರುತ್ತೆ. ಅಂಡ್ ಏನೇ ಸಿಚುವೇಶನ್ ಬರ್ಲಿ ನೀವು ಸ್ಟ್ರಾಂಗ್ ಆಗಿರ್ಬೇಕು. ಸೊ ಏನೇ ಒಂದು ಖುಷಿಯಾಗಿ ಏನೇ ಸಿಚುವೇಶನ್ ಇದ್ರೂ ನೀವು ಸ್ಟ್ರಾಂಗ್ ಆಗಿ ಫೇಸ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಈ ಕೊಟ್ಟಿರೋ ಮಾಹಿತಿ ನಿಮ್ಗೆ ಉಪಯೋಗ ಆಗುತ್ತೆ ಅನ್ಕೊಂಡಿದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.